ನಮ್ಮ ಧಾರವಾಡದೊಳಗ ಅದೆಷ್ಟೋ ಇಂಡಸ್ಟ್ರಿಯಲ್ ಏರಿಯಾಗಳದಾವ. ಹೆಂಗಪ್ಪ ಅಂತಂದ್ರ ಈಗ ಮೇನ್ ನಮಗ ಕೇಂದ್ರವಾಗಿ ಕಾಣೋದ ಬೇಲೂರ್ ಇಂಡಸ್ಟ್ರಿಯಲ್ ಏರಿಯಾ. ಆ ಬೇಲೂರ್ ಇಂಡಸ್ಟ್ರಿಯಲ್ ಏರಿಯಾ ಒಳಗ ಕೆಲವೊಂದು ಬ್ರ್ಯಾಂಡ್ ಕಂಪನಿಗಳು ಅದಾವ. ಬ್ರ್ಯಾಂಡ್ ಅಂದ್ರೆ ಎಂತ ಬ್ರ್ಯಾಂಡ್ ಅಂದ್ರೆ ಇಡೀ ವರ್ಲ್ಡ್ ತಿರುಗಿ ನೋಡುವಂತ ಬ್ರ್ಯಾಂಡ್. ಅದ್ರೊಳಗನ ಟಾಟಾ ಕಂಪನಿ ಒಂದ. ಆ ಟಾಟಾ ಕಂಪನಿ ಇವತ್ತ ನಮ್ಮ ಗ್ರಾಮಕ್ಕೆ ಎಷ್ಟ್ ಹೆಲ್ಪ್ ಮಾಡೈತಪ್ಪ ಅಂತಂದ್ರ, ಯಾವ ಗ್ರಾಮ ಅಂತ ಕೇಸ್ ನಿಮ್ಮ ತಲೆಯಾಗಿರ್ಬೋದ, ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕು ಮುಮ್ಮಿಗಟ್ಟಿ ಗ್ರಾಮಕ್ಕ ಬಹಳಷ್ಟು ಅಂದ್ರ ಬಹಳ ಹೆಲ್ಪ್ ಮಾಡೈತಿ. ಏನ್ ಕೇಳಿದ್ರು ಪ್ರತಿಯೊಬ್ಬರಿಗೂನು ಅಂದ್ರ ಊರ್ ಹಿರಿಯರ ಕೂಡ್ ಕ್ಯಾಸ ಊರಿಗೆ ಏನ್ ಬೇಕಪ್ಪ ಅಂತ ಕ್ಯಾಸ ಕೇಳಿದ್ರಿಪ್ಪ ಅಂತಂದ್ರ ಹಂಡ್ರೆಡ್ ಪರ್ಸೆಂಟ್ ಮಾಡಿ ಕೊಟ್ರ. ಇವಾಗ ನಾನು ಏನ್ ಹೇಳಕ್ ಬಂದಿದ್ದೆ ಅಂತಂದ್ರ, ಅದೆಷ್ಟೋ ಕಂಪನಿಗಳು ಬಿಸ್ನೆಸ್ ಮ್ಯಾನ್ಗಳು ತನ್ನ ಸ್ವಾರ್ಥಕ್ಕಾಗಿ ದುಡ್ಡು ದುಡಿದು ಪ್ರಾಫಿಟ್ ತಕೊಂಡು ಹೋಗ್ಬಿಡ್ತಾರ. ಇವ್ರ ಹಂಗಲ್ಲ. ಆ, ನಾನ್ ಹೇಳಿದ್ರೆ ಬಾಳ ಸಣ್ಣದಾಕೈತಿ. ಯಾಕಂದ್ರ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗಳ ಏನ್ ಹೇಳ್ತಾರೋ ಗೊತ್ತಿಲ್ಲ. ನಮಗ ಹಳ್ಳಿ ಹುಡುಗರಿಗೆ ಏನ್ ಮನಸ್ಸಿಗೆ ಮುಟ್ಟೈತಪ್ಪ ಅಂತಂದ್ರ, ಒಂದು ಪ್ರತಿಯೊಬ್ಬರಿಗೂ ಕೆಲಸ ಕೊಡಿಸೈತಿ ಗೇಟಿಗೆ ಬಂದ್ರ. ಮತ್ತ ಎರಡನೇದ್ದು ಏನ್ ಕೇಳಿದ್ರು ಕೊಟ್ಟಾರ, ಅದ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್. ಇವಾಗ ನಾನು ಹೊಸದಾಗಿ ಏನ್ ಹೇಳಕ್ ಹೊಂಟೇನಪ್ಪ ಅಂತಂದ್ರ, ಈ ಟಾಟಾ ಹಿಟಾಚಿ ಬ್ರ್ಯಾಂಡ್ ಈ ಕಂಪನಿ ನಮ್ಮ ಊರಿಗೆ ಒಂದ ಕ್ರೀಡಾಪಟುಗಳಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಕ್ಯಾಸ ಒಂದ್ ಕಬಡ್ಡಿದ್ದು ಒಂದ್ ಶೆಡ್ ಮಾಡಿ ಕೊಟ್ಟಾರ, ಅಂದ್ರ ಒಂದ್ ಗೋಡೌನ್ ಮಾಡಿ ಕೊಟ್ಟಾರ. ಯಾರು ಹಂಗ್ ಮಾಡಿ ಕೊಡೋದಿಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕ್ಯಾಸ ಮಾಡಿ ಕೊಟ್ಟಾರ. ಆಲ್ರೆಡಿ ನಮ್ ಶಾಲೆ ಒಳಗ ಸಿಕ್ಕಾಪಟ್ಟಿ ಬಿಸಿಲು ಮಳಿ ಬರತೈತೆ ಅಂತ ಕೆಸ ಅಂದಿದ್ದಕ್ಕ ಒಂದು ದೊಡ್ಡ ಶೆಡ್ನ ಹಾಕಿ ಕೊಟ್ಟಿದಾರ. ಯಾಕಪ್ಪ ಅಂತಂದ್ರ ನಾನು ಬೆಂಗಳೂರು ಮೈಸೂರು ಭಾಷೆ ಒಳಗ್ ಮಾತಾಡ್ಬೋದ, ಧಾರವಾಡ ಭಾಷೆ ಒಳಗ್ ಯಾಕೆ ಮಾತಾಡತೇನೆ ಅಂತಂದ್ರ ಮೊದಲು ನಮ್ಮ ಧಾರವಾಡ ಜ ಧಾರವಾಡ ಜಿಲ್ಲೆ ಒಳಗ ಸ್ಪ್ರೆಡ್ ಆಗ್ಲಿ ಅಂತೇಳಿ. ಯಾಕಪ್ಪ ಅಂತಂದ್ರೆ ಇದೊಂದು ಬ್ರ್ಯಾಂಡ್. ನಾ ಹೇಳಿದ್ರಂದ್ರ ನಾನೊಂದು ಇಷ್ಟ ಸಣ್ಣದೊಂದ್ ಇರುವು ಇದ್ದಂಗ ಈ ಬ್ರ್ಯಾಂಡ್ ಮುಂದ. ಯಾಕಪ್ಪ ಅಂದ್ರ ಈ ಬ್ರ್ಯಾಂಡ್ ನ ನಾನು ನಮ್ಮ ಭಾಷೆ ಒಳಗ ಎಕ್ಸ್ಪ್ಲೋರ್ ಮಾಡೋದಂದ್ರ ಬಹಳ ಇಷ್ಟ ನನಗ. ಆ, ದಯವಿಟ್ಟು ಕ್ಷಮೆ ಇರ್ಲಿ, ಯಾವುದೇ ರೀತಿ ನಾನು ಪರ್ಮಿಷನ್ ತಗೊಂಡಿಲ್ಲ. ಆದ್ರೂ ಕಂಪನಿದ ಮೇನ್ ಬೋರ್ಡ್ ಮುಂದೆ ವಿಡಿಯೋ ಮಾಡಂತೀನಿ, ಅದು ನಿಮಗೆ ಕ್ಲಾರಿಟಿ ಕೊಡ್ತೇನೆ. ನೋಡ್ರಿ, ನಮ್ಮ ಊರ್ ಅಲ್ಲಿ ಬರ್ತೈತಿ. ಅಲ್ಲಿ ಹಾ. ನೋಡಿದ್ರಲ್ಲ, ಅದ ನಮ್ಮ ಮುಮ್ಮಿಗಟ್ಟಿ ಊರ. ಇದೆಲ್ಲಾ ಮೊದಲ ನಮ್ಮ ಹಿರಿಯರ ಪೂರ್ವಜರ ಭೂಮಿ ಅಂತ. ಅಲ್ಲಿ ಟಾಟಾದವ್ರು ಬಂದ್ ಕ್ಯಾಸ ಮಾತಾಡ್ ಕ್ಯಾಸ ನಡಿತೈತಿ ಟ್ರಾನ್ಸ್ಪೋರ್ಟ್ ಅಂತ ಹೇಳಿ ಇಲ್ಲೇ ಆ, ಮಾಡ್ಕೊಂಡಿದಾರ ಕಂಪನಿ. ಕಂಪನಿ ಮಾತ್ರ ಎ ಒನ್ ಐತಿ. ನೋಡ್ರಿ, ಎನ್ ಎಚ್ ಫೋರ್ ಹೈವೇನು ನೀವು ಕಾಣ್ಬೋದ. ಇಲ್ಲೇ ಐತಿ ಎನ್ ಎಚ್ ಫೋರ್ ಹೈವೇ. ಆ ಎನ್ ಎಚ್ ಫೋರ್ ಹೈವೇ ಬಾಜುನ ನಿಮಗ ಆ ಟಾಟಾ ಹಿಟಾಚಿ ಕಂಪ್ನಿ ಬ್ರ್ಯಾಂಡ್ ಅಂದ್ರೆ ಇದ ನಮಗ ಈಗ ಸದ್ಯ ಮಟ್ಟಿಗೆ. ಯಾಕಪ್ಪ ಅಂತಂದ್ರೆ ಬಾಳ ಅಂದ್ರೆ ಬಾಳ ಹೆಲ್ಪ್ ಮಾಡಿದಾರ, ಸಹಾಯ ಮಾಡಿದಾರ, ಇಲ್ಲ ಅನ್ಬಾರ್ದ. ಯಾವ್ದೇ ರೀತಿ ಬ್ಯಾಡ್ ಫೀಡ್ಬ್ಯಾಕ್ ಇಲ್ಲ, ನಮಗಂತೂ ಒಳ್ಳೇದ್ ಅನ್ಸೈತಿ. ಅದರ ಸಲುವಾಗಿ ಇದೊಂದು ವಿಡಿಯೋ ಮಾಡ್ತಾ ಇದೀನಿ.
ಟಾಟಾ ಹಿಟಾಚಿ ಕಂಪನಿಯ ಗಣ್ಯಮಾನ್ಯರು ಕಂಪನಿಯವರು ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ನಮ್ಮ ಲಮಾಣಿ ತಾಂಡ ಗ್ರಾಮದ ಎಲ್ಲರ ವತಿಯಿಂದ ಸ್ವಾಗತ, ಸುಸ್ವಾಗತ. ಈ ಒಂದು ಲಮಾಣಿ ತಾಂಡ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಒಂದು ಮೈದಾನದಲ್ಲಿ ಇವತ್ತು ಕಬಡ್ಡಿ ಒಳಾಂಗಣ ಕ್ರೀಡಾಂಗಣ ಉದ್ಘಾಟನೆ ಆಗ್ತಾ ಇದೆ. ಈ ಕಾರ್ಯಕ್ರಮವನ್ನ ಜಿ ಬಿ ಕುಲಕರ್ಣಿ ಸರ್ ಅವರು ಈ ಒಂದು ಕಬಡ್ಡಿ ಒಳಾಂಗಣ ಕ್ರೀಡಾಂಗಣವನ್ನ ಉದ್ಘಾಟನೆ ಮಾಡಬೇಕು. ಜೊತೆಗೆ ಎಲ್ಲ ಟಾಟಾ ಹಿಟಾಚಿ ಕಂಪನಿಯ ಎಲ್ಲ ಅಧಿಕಾರಿಗಳು ಶ್ರೀ ಎನ್ ಪಿ ಸಿಂಗ್ ಅವರು, ಕೆ ಆರ್ ಕಾಮತ್ ಅವರು, ಎಸ್ ವಿ ಕೃಷ್ಣನ್ ಸರ್ ಅವರು, ಶಶಿಧರ್ ನಾಯರ್ ಅವರು, ಪ್ರಶಾಂತ್ ದೀಕ್ಷಿತ್ ಸರ್, ಪ್ರಶಾಂತ್ ಶೆಟ್ಟಿ ಸರ್, ಎಲ್ಲ ಗಣ್ಯಮಾನ್ಯರು ಈ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಚಂದ್ರು ತಲ್ಲೂರ್ ಸರ್ ಅವರು ಇ ಸಿ ಮೆಂಬರ್ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಎಲ್ಲರಿಗೂ ಪ್ರಥಮವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರಿ ಇದನ್ನ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಈ ಕಬಡ್ಡಿ ಒಳಾಂಗಣ ಕ್ರೀಡಾಂಗಣವನ್ನ ಉದ್ಘಾಟನೆ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಉದ್ಘಾಟನೆ ನೆರವೇರಿಸಿರುವಂತಹ ಶ್ರೀ ಜಿ ಬಿ ಕುಲಕರ್ಣಿ ಅವರು ಹಾಗೂ ಎಲ್ಲ ಮಾನ್ಯ ಅಧಿಕಾರಿಗಳಿಗೆ ಧನ್ಯವಾದಗಳು. ದಯವಿಟ್ಟು ಎಲ್ಲ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನರಾಗಬೇಕಂತಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಮಕ್ಕಳು ಮುಂದೆ ಬರಬೇಕು, ಮಕ್ಕಳು ಮುಂದೆ ಬರ್ರಿ, ಮಕ್ಕಳು ಮುಂದೆ ಬರ್ರಿ. ದೊಡ್ಡವರು ಚೇರ್ ಮೇಲೆ ಆಸೀನ ಆಗ್ಬೇಕು. ಎಲ್ಲೇ ಕೊಡು, ಸಾಲಿಂದ ಕೊಡು. ಈ ಕಡೆ, ಈ ಕಡೆ ಹೋಗು. ಈ ಸರಿ ಮಕ್ಕಳು ನಿಲ್ಸು, ಈ ಸರಿ, ಈ ಸರಿ, ಈ ಸರಿ, ಬಿಡಿ ಬಿಡಿ ಹಾಕೊಂಡು ಈ ಸರಿ.
ಈಗ ಈ ಶಾಲೆಯ ಮಕ್ಕಳಿಂದ ಒಂದು ಲಂಬಾಣಿ ನೃತ್ಯ. ಮಾನ್ಯ ಶ್ರೀ ಜಿ ವಿ ಕುಲಕರ್ಣಿ ಸಾಹೇಬರು ಒಂದು ಪ್ರೀತಿಯ ಗೌರವ ಸನ್ಮಾನವನ್ನ ಆ, ಪಡೆಯಬೇಕೆಂದು ವಿನಂತಿ ಮಾಡ್ತಾ ಇದ್ದೇನೆ. ಎಲ್ಲ ಗಣ್ಯಮಾನ್ಯರು ಆ ಒಂದು ಕಾರ್ಯಕ್ರಮವನ್ನ ಮಾನ್ಯರಿಗೆ ಸನ್ಮಾನಿಸುವ ಮೂಲಕ ಯಶಸ್ವಿ ಮಾಡಬೇಕೆಂದು ವಿನಂತಿ ಮಾಡ್ತಾ ಇದ್ದೇನೆ. ಚಪ್ಪಾಳೆ ತಟ್ಟೋದಕ್ಕೆ ಅವರಿಗೆ ಅಭಿನಂದಿಸಬೇಕು. ಮುಂದಿನ ಸನ್ಮಾನವನ್ನ ಮಾನ್ಯ ಶ್ರೀ ಪ್ರಶಾಂತ್ ದೀಕ್ಷಿತ್ ಸಾಹೇಬರು ಗೌರವ ಸನ್ಮಾನವನ್ನ, ಒಂದು ಪ್ರೀತಿಯ ಸನ್ಮಾನವನ್ನ ಪಡಿಬೇಕೆಂದು ವಿನಂತಿ ಮಾಡ್ತಾ ಇದ್ದೇನೆ. ಮಾನ್ಯ ಶ್ರೀ ಪ್ರಶಾಂತ್ ದೀಕ್ಷಿತ್ ಸರ್, ನಮ್ಮ ಒಂದು ಸನ್ಮಾನವನ್ನ ಸ್ವೀಕಾರ ಮಾಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಮುಗಿದ ನಂತರ ಎಲ್ಲರಿಗೂ ಒಂದು ಉಪಹಾರ ವ್ಯವಸ್ಥೆ ಮಾಡಲಾಗಿದೆ, ತಾವು ಪಡಿಬೇಕು. ಚಪ್ಪಾಳೆ ತಟ್ಟುವ ಮೂಲಕ ಮಾನ್ಯ ಸಾಹೇಬರಿಗೆ ಅಭಿನಂದಿಸಬೇಕು. ಮುಂದಿನ ಸನ್ಮಾನವನ್ನ ಶ್ರೀ ಶ್ರೀ ಎನ್ ಪಿ ಸಿಂಗ್ ಸರ್ ನಮ್ಮ ಒಂದು ಪ್ರೀತಿಯ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಅಭಿನಂದನೆ. ಮುಂದಿನ ಒಂದು ನಮ್ಮ ಪ್ರೀತಿಯ ಸನ್ಮಾನವನ್ನ ಶ್ರೀ ಕೆ ಆರ್ ಕಾಮತ್ ಸರ್, ಪ್ರೀತಿಯ ಸನ್ಮಾನ ಶ್ರೀ ಕೆ ಆರ್ ಕಾಮತ್ ಸರ್. ಮುಂದಿನ ಸನ್ಮಾನವನ್ನ ಮಾನ್ಯ Shri S V Krishnan sir, Shri S V Krishnan sir.
Shri S Sir, Shetty sir ಒಂದು ಪ್ರೀತಿಯ ಸನ್ಮಾನವನ್ನ ಸ್ವೀಕಾರ ಮಾಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ. ಗ್ರಾಮ ಪಂಚಾಯತ್ ಮುಮ್ಮಿಗಟ್ಟಿ ಅವರು ಈ ಒಂದು ಶೆಡ್ಗೆ ವಿದ್ಯುತ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು. ಸ್ವೀಕಾರ ಮಾಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಇಲ್ಲಿಯವರೆಗೆ ನಮ್ಮ ಒಂದು ಕಾರ್ಯಕ್ರಮದ ಪರವಾಗಿ ಈ ಒಂದು ಕಬಡ್ಡಿ ಒಳಾಂಗಣ ಕ್ರೀಡಾಂಗಣವನ್ನ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿರುವಂತಹ ನಮ್ಮ ಟಾಟಾ ಹಿಟಾಚಿ ಕಂಪನಿಯ ಮಾನ್ಯ ಎಲ್ಲ ಅಧಿಕಾರಿಗಳಾಗಿರುವಂತಹ ಶ್ರೀ ಆ, ಕುಲಕರ್ಣಿ ಸರ್ ಅವರಿಗೂ, ಶ್ರೀ ಶಶಿಧರ ನಾಯಕ್ ಸರ್ ಅವರಿಗೂ, ಶ್ರೀ ಪ್ರಶಾಂತ್ ದೀಕ್ಷಿತ್ ಸರ್ ಅವರಿಗೂ ವಿನಂತಿ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಒಟ್ಟಾರೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಎಲ್ಲ ಮಕ್ಕಳಿಗೂ, ಎಲ್ಲರಿಗೂ, ಈ ಗ್ರಾಮದ ಎಲ್ಲ ನಾಯ ಪಾಲಕ ಪೋಷಕರಿಗೂ, ಶಿಕ್ಷಣ ಪ್ರೇಮಿಗಳಿಗೂ.
ಈಗ ನಿನಗೆ ಈಗ ನೋಡ್ರಿ, ಈಗ ನಾ
ಅದೆಷ್ಟೋ ಪ್ರಭಾವಿ ರಾಜಕಾರಣಿಗಳು ಅದಾರಿ ನಮ್ ಧಾರವಾಡದೊಳಗ. ಅವ್ರ ಇಂಥ ಸ್ಪೋರ್ಟ್ಸ್ ಮನ್ಗಳಿಗೆ ಮತ್ತೆ ಕ್ರೀಡಾಪಟುಗಳಿಗೆ ಆಯಾ ಊರೊಳಗ ಆಯಾ ಪ್ರತಿಭೆ ಅದಾರ ಅಂತ ಕೇಸ ಅದನ್ನ ಕಂಡು ಹಿಡಿಯಾಕ ಒಂದ್ ಟೀಮ್ ರೆಡಿ ಮಾಡ್ಲಿ ಅಂತ ಕೇಸ ನಾ ಅವ್ರಿಗೆ ಐಡಿಯಾ ಕೊಡ್ತೇನ್ರಿ. ಯಾಕೆ ಹೇಳಾಕತ್ತೇನಪ್ಪಾ ಅಂತಂದ್ರ ಬಹಳ ದಿವಸದಿಂದ ಆತು ಮಳಿ ಬಂದ್ರ ಪ್ರಾಕ್ಟೀಸಿಗೆ ಹೊಕ್ಕಿರ್ಕಿಲ್ಲ ಹುಡುಗರು, ಕಬಡ್ಡಿ ಆಡೋ ಹುಡುಗರು ಒಟ್ಟ ಪ್ರಾಕ್ಟೀಸಿಗೆನ ಹೊಕ್ಕಿರ್ಕಿಲ್ಲ. ಅಂತವ್ರಿಗೆ ನಮ್ಮ ಆ ಬಾಜು ಊರ ಅಂದ್ರ ನಮ್ಮ ಊರ್ ಭೂಮಿ, ನಮ್ಮ ಪೂರ್ವಜರ್ ಬಿಟ್ಟು ಹೋಗಿರೋ ಭೂಮಿ ಒಳಗ ಆ ಕಂಪನಿಗಳನ್ನ ಕಟ್ಕೊಂಡ ಅವ್ರ ಬಿಸ್ನೆಸ್ನು ಸ್ಟಾರ್ಟ್ ಮಾಡ್ಕೊಂತರ ಊರ್ ಡೆವಲಪ್ಮೆಂಟ್ ಮಾಡಿದಾರ್ರಿ. ಅದ್ ಯಾರಪ್ಪ ಅಂತಂದ್ರ ಬ್ರ್ಯಾಂಡಿಗೆ ಬ್ರ್ಯಾಂಡ್, ಇಡೀ ವರ್ಲ್ಡ್ ತಿರುಗಿ ನೋಡುವಂತ ಬ್ರ್ಯಾಂಡ್ ಟಾಟಾ ಕಂಪನಿ ರೀ. ಟಾಟಾ ಹಿಟಾಚಿ ಅಂತ ಕೆಲಸ ಆ ಕಂಪನಿಯಿಂದ ನಮಗ ಕಬಡ್ಡಿ ಶೆಡ್ ಆಗೈತಿ ಇವತ್ತ. ಇವಾಗ ರಾಜಕಾರಣಿಗಳದ್ದು ಎದಕ್ ಹೆಸರು ತಗೋಕತ್ತೇನಪ್ಪ ಅಂತಂತಂದ್ರ ಆ ಯಾರ್ದು ಪ್ರತಿಭೆಗಳು ಇರ್ತಾವು ಆ ಪ್ರತಿಭೆಗಳು ಆಯಾ ಟೂರ್ನಮೆಂಟು ಆಯಾ ಇವೆಂಟು ಇದ್ದಾಗ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಹತ್ ಸಾವಿರ ಕೊಟ್ಬಿಡ ಕಳಿಸ್ಬಿಡ ಇಂಥ ಮಾತ್ ಮಾತಾಡ್ತಾರ. ರಿಯಾಲಿಟಿ ನಾನ್ ನೋಡಿದೇನೆ. ಹತ್ ಸಾವಿರ ಚೆಕ್ ಕೊಟ್ ಕೇಸ್ ಕಳಿಸಿ ಬಿಟ್ರ ಆಗೋದಿಲ್ರಿ ಸರ್. ಇದ್ದಿದ್ ಹೇಳ್ತೇನೆ ನಾನು, ನೀವು ನಮ್ಮ ಜನರ ಹಿತಕ್ಕಾಗಿ ಅದಿರಿ. ನಂದು ಎಪ್ಪತ್ತ ಎರಡನೇ ಎಪ್ಪತ್ತೊಂದನೇ ವಿಧಾನಸಭಾ ಕ್ಷೇತ್ರ ಕಲಘಟಗಿ ಮತಕ್ಷೇತ್ರಕ್ಕೆ ಬರ್ತೇನೆ ನಾನು. ಈ ಊರಿಗೆ ಗೆದ್ದು ಹೋಗಿದ್ದ ರಾಜಕಾರಣಿ ಎಂ ಎಲ್ ಎ ಆಗ್ಲಿ ಎಂ ಪಿ ಸರ್ ಆಗ್ಲಿ ಯಾರು ಬಂದಿಲ್ಲ. ಎಂ ಪಿ ಸರ್ ಆದ್ರೂನು ಎಂ ಪಿ ಸರ್ ಬಗ್ಗೆ ಮಾತಾಡಿದೆ ಅಂತಂದ್ರ ಇಲ್ಲಿ ಕಾಂಟ್ರವರ್ಸಿ ಜಾಸ್ತಿ ಆಕೈತಿ. ಯಾಕಪ್ಪ ಅಂತಂದ್ರ ಜಾತಿ ಜಾತಿ ತಗೋತಾರ, ಅದೆಲ್ಲ ಮಾಡಕ್ ಆಗೋದಿಲ್ಲ ನಾನು. ಯಾಕಪ್ಪ ಅಂತಂದ್ರೆ ಆಸ್ ಎ ಸ್ಪೋರ್ಟ್ಸ್ ಮ್ಯಾನ್ ಆಟಗಾರ ಇಂಥವಕ್ಕೆಲ್ಲ ಬರಬಾರ್ದು. ಇವಾಗ ಆಗಿದ್ದನು ಅದ ಟಾಟಾ ಹಿಟಾಚಿಯಿಂದ ಮೇನ್ ಮೇನ್ ಸರ್ಗಳು ಬಂದ ಯಾವುದೇ ಕಾರಣಕ್ಕೂ ನಿಮ್ಗೆ ಏನೇ ಬೇಕಂದ್ರು ಆ ಓಪನ್ ಅಪ್ ಆಗಿ ಕೇಳ್ರಿ, ನಾವ್ ಮಾಡಿ ಕೊಡ್ತೇವೆ ಅನ್ನೋ ಮಾತ್ ಮಾತಾಡಿದಾರ. ಸಾಲಿ ಕಟ್ಸಿದ್ರ ಮತ್ತ ಒಳ್ಳೆ ಶಾಲ್ಯಾಗ ಬಿಸಿಲು ಹತ್ತದೈತಿ ಮಳಿ ಬರತೈತಿ ಅಂತ ಅಲ್ಲಿ ಒಂದು ದೊಡ್ಡ ಶೆಡ್ ಹೊಡೆದ್ ಕೊಟ್ರ. ಇವಾಗ ಕಬಡ್ಡಿ ಮ್ಯಾಟ್ ಕಬಡ್ಡಿ ಶೆಡ್ ಅಂತ ಹೊಡೆದ್ ಕೊಟ್ರ. ಎಷ್ಟು ಖುಷಿ ಆಕೈತಲ್ರಿ, ಭಾಳ ಅಂದ್ರ ಭಾಳ ಖುಷಿ ಆಕೈತಿ. ಆ ಕಂಪನಿಗಳು ಇರ್ತಾವ, ಸಿಕ್ಕಾಪಟ್ಟಿ ಬಿಸ್ನೆಸ್ ಮಾಡ್ಕೊಂಡ್ ಪ್ರಾಫಿಟ್ ಮಾಡ್ಕೊಂಡ್ ಅಲ್ಲಿರೋ ಕಸಗಳನ್ನ ತಂದು ಊರಾಗ ಹಾಕ್ತಾರ ಹೊರತು ಆ ಇಲ್ಲಿಂದ ಊರಿಂದ ಡೆವಲಪ್ಮೆಂಟ್ ಮಾಡೋದು ಅವ್ರ ತಲೆಯಾಗಿರೋದಿಲ್ಲ. ಈ ಟಾಟಾ ಕಂಪ್ನಿ ಅನ್ನೋದು ಎಲ್ಲಿ ಹೋದ್ರುನು ಒಂದು ಚಲೋ ಕೆಲಸ ಇಟ್ಕೊಂಡ ಬಿಟ್ಟತ್ರಿ. ಎಲ್ಲಾ ಬ್ರ್ಯಾಂಡೆಡ್ ನ ಹಾಕಿಸ್ಕೊಟ್ಟಾರ. ಇವಾಗ ನೀವೇನ್ ನೋಡಿದ್ರಲ್ಲ ಕಬಡ್ಡಿ ಶೆಡ್ ಭಾಳ ಅಂದ್ರ ಭಾಳ ಚಲೋ ಆಗೈತಿ. ನಾವ್ ಆಲ್ರೆಡಿ ರಾಜಕಾರಣಿಗಳಿಗೆ ಮನವಿ ಇಟ್ಟಿದ್ದೀವಿ, ಬಟ್ ಅವ್ರ ಅದ್ರ ಬಗ್ಗೆ ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ. ಇರ್ಲಿ, ಅವ್ರ ಒಂದು ಬಿಸಿ ಟೈಮ್ ಏನೋ ಗೊತ್ತಿಲ್ಲ, ಇರ್ಲಿ ಅವ್ರು ಏನ್ ಮಾಡ್ಕೊಂತಾರ ಮಾಡ್ಕೊಲಿ, ಯಾವಾಗ ಬಂದ್ ನೋಡ್ತಾರ ನೋಡ್ಲಿ. ಇವಾಗ ಮಾತ್ರ ಎಲ್ಲಾರಿಗೂ ನಾಚಿಕೆ ಬರುವಂಗ ನಾಚಿಕೆ ಬರುವಂತಾದ ಕೆಲಸ ಮಾಡಿಸ್ಕೊಟ್ಟಾರ ಟಾಟಾ ಹಿಟಾಚಿ ಅವ್ರ. ಬಂದ್ ನೋಡಿದ್ರಪ್ಪ ಅಂತಂದ್ರ ಬಹಳ ಅಂದ್ರ ಬಹಳ ಮಸ್ತ್. ಏನ್ ಅವ್ರ ಆಸೆ ಏನಪ್ಪಾ ಅಂತಂದ್ರ ಮುಂದ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದೊಳಗ ಆ, ಹಳ್ಳಿ ಪ್ರತಿಭೆಗಳು ಬೆಳಿಲಿ ಅಂತ ಕೆಲಸ ಒಂದು ಶೆಡ್ ಹಾಕಿಸಿ ಮ್ಯಾಟ್ ಹೊಡೆದ್ ಕೊಟ್ಟಾರ. ಬಹಳ ಖುಷಿ ಆಯ್ತು. Thank you for support sir. Tata Hitachi team, love you forever. ನಿಮ್ ಸಪೋರ್ಟಿಗೆ ನಾವು ಇರ್ತೇವೆ ಸರ್. ಹಿಂಗ ನಮ್ಮ ಊರ್ ಮ್ಯಾಲ ನಿಮ್ ದಯನು ಇರ್ಲಿ ಅಂತ ಕೆಲಸ ಈ ವಿಡಿಯೋದ ಮುಖಾಂತರ ನಾನು ಕೇಳ್ಕೊಂತೇನ್ರಿ. ಮತ್ತ ಮುಂದಿನ ವಿಡಿಯೋ ಒಳಗ್ ಸಿಗುನು. subscribe ಮಾಡಿ ಇಟ್ಕೋರಿ. ಬಾಯ್.